Hello everyone, welcome to my YouTube channel. Class 9 Kannada medium SA 2 ಎರಡನೇ ಸಂಕಲನಾತ್ಮಕ ಪರೀಕ್ಷೆ ಮಾರ್ಚ್ 2025 ಗಣಿತ ಪ್ರಶ್ನೆ ಪತ್ರಿಕೆ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಒಂದು ಸೂಕ್ತ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಫಸ್ಟ್ ಮೇನಲ್ಲಿ 8 ಕ್ವಶನ್ಸ್ ಇದೆ. Each carries 1 marks. ಪ್ರತಿಯೊಂದು ಕ್ವಶನ್ಗೂ ಕೂಡ ಆಪ್ಷನ್ಸ್ ಇರುತ್ತೆ, 4 ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ನೀವು ಯಾವ್ದಾದ್ರು ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡಿ ನೀವು ಬರಿಬೇಕಾಗುತ್ತೆ. ಆಪ್ಷನ್ನ ನೀವು ಬರೀಬೇಕಾದ್ರೆ ಆಪ್ಷನ್ದು ನಮ್ಮ ಕೋಡ್ ಇರುತ್ತೆ ನೋಡಿ, ABCD ಅಂತ. ಸೊ ಆ ಒಂದು ಕೋಡ್ನ ಬರೆದು ಆಮೇಲೆ ನೀವು ಆನ್ಸರ್ನ ನೀವಲ್ಲಿ ಬರಿಬೇಕಾಗುತ್ತೆ. ಈ ಮೇನಿಂದ ನಿಮಗೆ 8 ಮಾರ್ಕ್ಸು ಸಿಗುತ್ತೆ. ನೆಕ್ಸ್ಟ್ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 8 ಕ್ವಶನ್ಸ್ ಇದೆ. ಈ ಒಂದು ಕ್ವಶನ್ಸ್ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲೇ ಬರುತ್ತೆ. ಯಾವ ಥರ ಕ್ವಶನ್ಸ್ ಅಂದರೆ ನೀವು ಬೇಕಾದ್ರೆ ಸೂತ್ರಗಳನ್ನ ಬರಿಬೋದು, ಅಥವಾ ಎರಡು ಡೈರೆಕ್ಟ್ ಕ್ವಶನ್ಸ್ ಕೇಳಿರ್ತಾರೆ, ಕ್ವಶನ್ ಆನ್ಸರ್ ಟೈಪ್. ಆ ಥರ ಕ್ವಶನ್ಸ್ಗಳಲ್ಲಿ 1 ಮಾರ್ಕ್ಸ್ಗೆ ಅವರು ಕೇಳಿರ್ತಾರೆ, ನೀವು ಅದನ್ನು ಆನ್ಸರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇನಲ್ಲಿ 8 ಕ್ವಶನ್ಸ್ ಇರುತ್ತೆ. 8 ಕ್ವಶನ್ಸ್ ಜೊತೆಗೆ 2 ಮಾರ್ಕ್ಸ್ ಇರುತ್ತೆ ಪ್ರತಿಯೊಂದು ಕ್ವಶನ್ಸ್ಗೂ. ಇದು ಸಿಂಪಲ್ ಕ್ವಶನ್ಸ್ ಆಗಿರುತ್ತೆ. ನೀವಿಲ್ಲಿ 3 ಸ್ಟೆಪ್ಸ್ ತನಕ ನೀವಿಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ. ಫಸ್ಟ್ ಮೇನ್ ಥರ ಡೈರೆಕ್ಟಾಗಿ ನೀವಿಲ್ಲಿ ಆನ್ಸರ್ ಮಾಡೋಕ್ಕೆ ಹೋಗಬೇಡಿ, ಒಂದೆರಡು ಸ್ಟೆಪ್ಸ್ನ ನೀವು ಬರೆದು ಆಮೇಲೆ ನೀವು ಆನ್ಸರ್ ಮಾಡಿ. ಈ ಮೇನಲ್ಲಿ ನಿಮಗೆ 16 ಮಾರ್ಕ್ಸ್ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಮೇನಲ್ಲಿ ನಂಬರ್ 3, 3 ಮಾರ್ಕ್ಸ್ ಕ್ವಶನ್. ಇಲ್ಲಿ 9 ಕ್ವಶನ್ಸ್ ಇರುತ್ತೆ. ಟೋಟಲ್ 27 ಮಾರ್ಕ್ಸ್ ಬರುತ್ತೆ ನಿಮಗೆ. 25 ಕ್ವಶನ್ಸ್, 26 ಕ್ವಶನ್ನ, 26 ಕ್ವಶನಲ್ಲಿ ನಿಮಗೆ ಇನ್ನೊಂದು ಆಪ್ಷನ್ ಇದೆ, ಚಾಯ್ಸ್ ಕ್ವಶನ್ ಇರುತ್ತೆ. ನೆಕ್ಸ್ಟು 27, 28, 29, 30 ಕ್ವಶನ್ ಅದನ್ನೇ ಬರೀಬೇಕು. 31 ಕೂಡ ಚಾಯ್ಸ್ ಇಲ್ಲ, 32ಗೂ ಇಲ್ಲ, 33ಗೂ ಇಲ್ಲ. ಸೊ ಈ ಥರ ಒಂದು ಕ್ವಶನ್ಸ್ಗಳು ಅವ್ರು ನಿಮಗೆ ಕೇಳೋ ಚಾನ್ಸಸ್ ಇರುತ್ತೆ. ಇದು ಎಲ್ಲ ಒಂದು ಪಾರ್ಟ್ ಆಫ್ ಮ್ಯಾಥಮೆಟಿಕ್ಸು ಕವರ್ ಆಗಿದೆ. ಫಾರ್ ಜಿಯೋಮೆಟ್ರಿ ಅಂದರೆ ರೇಖಾಗಣಿತ, ಸೊ ಆ ಥರ ಎಲ್ಲ ಇರುತ್ತಲ್ಲ ಸಬ್ ಪಾರ್ಟ್ಸು, ಎಲ್ಲದರಲ್ಲೂ ಟೂ ಟೂ ಒಂದು 2 ಆರ್ 3 ಕ್ವಶನ್ಸ್ನ ಅವರು ಮಿಕ್ಸ್ ಮಾಡಿ ನಿಮಗೆ ಇಲ್ಲಿ ಕ್ವಶನ್ನ ಕೇಳಿರ್ತಾರೆ. ಇದು 9 ಕ್ವಶನ್ಸ್ಗೆ 3 ಮಾರ್ಕ್ಸ್, ಟೋಟಲ್ 27 ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಫಿಫ್ತ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ 4 ಮಾರ್ಕ್ಸ್ ಇರುತ್ತೆ. ಇಲ್ಲಿ ಯಾವುದೂ ಕೂಡ ನಿಮಗೆ ಆಪ್ಷನ್ಸ್ ಕ್ವಶನ್ಸ್ಗಳಿರಲ್ಲ. ಸೊ ಇಲ್ಲಿ ಗ್ರಾಫ್ ಎಲ್ಲ ಇರುತ್ತೆ. ಹಾಗೆ ಸಮೀಕರಣ ಒಂದು ಬಿಡಿಸಿ ಅಥವಾ ಒಂದೇ ಬರೀ ಇದೇ ಕ್ವಶನ್ಸ್ ಅಂತಲ್ಲ, ಅವ್ರು ಯಾವ ಥರ ಕ್ವಶನ್ಸ್ ಬೇಕಾದ್ರೂ ಅವ್ರು ನಿಮಗೆ ಕೇಳ್ಬೋದು. ಸೊ ನೀವು ಇದು ಇಲ್ಲಿ ಬರೀಬೇಕಾದ್ರೆ ಸ್ವಲ್ಪ ಲಾಂಗ್ ಆಗಿ ನೀವು ಆನ್ಸರ್ನ ನೀವು ಇಲ್ಲಿ ಮಾಡೋಕ್ಕೆ ನೀವು ಟ್ರೈ ಮಾಡಿ. ಈ ಮೇನಿಂದ ನಿಮಗೆ 4 marks, each carries 4 marks, total ನಿಮಗೆ 16 ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ಮೇನ್ ಸಿಕ್ಸ್ತ್ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 5 ಮಾರ್ಕ್ಸ್ಗೆ ಒಂದು ಕ್ವಶನು. ಈ ಒಂದು ಕ್ವಶನಲ್ಲಿ ನೀವು ಥೇರಮ್ ಟೈಪ್ ಕ್ವಶನ್ ಇರ್ಬೋದು. ಈ ಕ್ವಶನ್ಗೆ 5 ಮಾರ್ಕ್ಸ್.